ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ಓಂ ಶ್ರೀ ಶನೇಶ್ವರಾಯ ನಮಃ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಯವರು ಅಪ್ಪಿತಪ್ಪಿಯೂ ಕಪ್ಪು ದಾರ ಧರಿಸಬೇಡಿ, ಅಪಾಯ ನಿಶ್ಚಿತ. ಯಾವ ರಾಶಿಯವರು ಅನ್ನೋದನ್ನು ಒಂದು ಉಪಯುಕ್ತ ಮಾಹಿತಿ ಇರುವ ವಿಡಿಯೋವಾಗಿರುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ನೋಡಿ like ಮಾಡೋದನ್ನು ಮರಿಬೇಡಿ, comment ಮಾಡಿ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ, ಹಾಗೆಯೇ share ಮಾಡಿ. ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ಬೇಕು ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇತ್ತೀಚೆಗೆ ಹೆಚ್ಚಿನ ಜನರು ಕಪ್ಪು ದಾರ ಕಟ್ಟಲು ಪ್ರಾರಂಭಿಸಿದ್ದಾರೆ. ಆದರೆ ಕಪ್ಪು ದಾರವನ್ನು ಧರಿಸುವುದು ಪ್ರತಿಯೊಬ್ಬ ವ್ಯಕ್ತಿಗೆ ಶುಭವಲ್ಲ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಯಾವ ರಾಶಿಗೆ ಶುಭ, ಯಾರಿಗೆ ಅಶುಭ? ಜನರು ಕೈ ಮತ್ತು ಕಾಲುಗಳಿಗೆ ಕಪ್ಪು ದಾರ ಕಟ್ಟುವುದನ್ನು ನೀವು ಆಗಾಗ್ಗೆ ನೋಡಿರಬಹುದು. ನಂಬಿಕೆಗಳ ಪ್ರಕಾರ ಕಪ್ಪು ದಾರ ಧರಿಸುವುದು ದುಷ್ಟ ಕಣ್ಣು ಮತ್ತು ದುಷ್ಟ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಆದರೆ ಕಪ್ಪು ದಾರ ಧರಿಸುವುದು ಪ್ರತಿಯೊಬ್ಬ ವ್ಯಕ್ತಿಗೆ ಶುಭ ಅಲ್ಲ ಎಂದು ಜ್ಯೋತಿಷ್ಯ ಹೇಳುವಂಥದ್ದು. ಅನೇಕ ಬಾರಿ ತಿಳಿಯದೆ ಕಪ್ಪು ದಾರ ಧರಿಸುವುದು ಕೆಟ್ಟ ಪರಿಣಾಮಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಕಪ್ಪು ದಾರವನ್ನು ಧರಿಸುವ ಮೊದಲು ಅದರ ಬಗ್ಗೆ ಮೊದಲು ಚೆನ್ನಾಗಿ ತಿಳಿದುಕೊಳ್ಳುವುದು ಒಳಿತು. ಇಂದಿನ ಕಾಲದಲ್ಲಿ ಜನರು ತಮ್ಮ ಕೈ ಅಥವಾ ಕಾಲುಗಳಿಗೆ ಕಪ್ಪು ದಾರವನ್ನು ಫ್ಯಾಷನ್ ಆಗಿ ಕಟ್ಟುವಂಥದ್ದು. ಆದರೆ ಯೋಚಿಸದೆ ಕಪ್ಪು ದಾರ ಧರಿಸಿದರೆ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಎಚ್ಚರ ವಹಿಸಿ. ಆದ್ದರಿಂದ ಯಾವ ರಾಶಿ ಜನರು ಕಪ್ಪು ದಾರವನ್ನು ಧರಿಸಬಹುದು, ಯಾರು ಧರಿಸಬಾರದು ಅಂದರೆ ಒಬ್ಬರು ಕಟ್ಟೋದನ್ನು ನೋಡಿ ಮತ್ತೊಬ್ಬರು ಕಟ್ತಾರೆ. ಯಾಕೆ ಕಟ್ತಾರೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಒಂಥರ ಫ್ಯಾಷನ್ನಾಗಿ ಕಟ್ತಾರೆ. ಖಂಡಿತವಾಗ್ಲೂ ಇದನ್ನೇನಾದರೂ ಕಟ್ಟೋದಕ್ಕಿಂತ ಮುಂಚೆ ಕೆಲವೊಂದು ನಿಯಮಗಳನ್ನು ಹಾಗೆಯೇ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಕಟ್ಟುವುದು ಒಳಿತು. ಯಾವ ರಾಶಿಯ ಜನರು ಕಪ್ಪು ದಾರವನ್ನು ಧರಿಸಬಾರದು ಎಂದು ವೈದಿಕ ಜ್ಯೋತಿಷ್ಯ ಹೇಳುವಂಥ ಹೇಳುವಂಥದ್ದು. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ ಮತ್ತು ಮಂಗಳ ಗ್ರಹವು ಕೆಂಪು ಬಣ್ಣವನ್ನು ಪ್ರತಿನಿಧಿಸುತ್ತದೆ. ಹಾಗೆ ಮಂಗಳ ಗ್ರಹವು ಕಪ್ಪು ಬಣ್ಣವನ್ನು ಇಷ್ಟಪಡುವುದಿಲ್ಲ ಅಂತ ಹೇಳಲಾಗುತ್ತದೆ. ಆದ್ದರಿಂದ ವೃಶ್ಚಿಕ ರಾಶಿಯ ಜನರು ಕಪ್ಪು ಬಣ್ಣದ ದಾರವನ್ನು ಕಟ್ಟಬಾರದು. ಮೇಷರಾಶಿಯ ಅಧಿಪತಿಯು ಕೂಡ ಮಂಗಳವಾಗಿರುವುದರಿಂದ ಈ ಕಾರಣಕ್ಕಾಗಿ ಮೇಷರಾಶಿಯ ಜನರಿಗೂ ಅನ್ವ ಇದು ಅನ್ವಯಿಸುತ್ತದೆ. ಅವರು ಕಪ್ಪು ದಾರವನ್ನು ಕಟ್ ಯಾವುದೇ ಕಾರಣಕ್ಕೆ ಧರಿಸಲಿಕ್ಕೆ ಹೋಗಬೇಡಿ. ಈ ರಾಶಿಯವರು ಯಾವುದನ್ನು ಯೋಚಿಸದೆ ಕಪ್ಪು ದಾರವನ್ನು ಧರಿಸಿದರೆ ಇವರು ಭವಿಷ್ಯದಲ್ಲಿ ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಅಂದರೆ ಸಮಸ್ಯೆಗಳು ಬರುವಂತಹದ್ದು. ಅದಕ್ಕೆ ನಾವು ಏನು ಮಾಡಬೇಕು, ಅದರ ಬಗ್ಗೆ ಮುನ್ ಆದಷ್ಟು ತಿಳ್ಕೊಂಡು ಧರಿಸುವುದು ಉತ್ತಮ. ಹಾಗೆಯೇ ಕಪ್ಪು ದಾರವನ್ನು ಯಾರು ಧರಿಸಬಹುದು? ಜ್ಯೋತಿಷದ ಪ್ರಕಾರ ಶನಿಯ ಸ್ಥಾನವು ಪ್ರಬಲವಾಗಿರುವ ಅಥವಾ ಯಾವ ರಾಶಿಯ ಅಧಿಪತಿ ಶನಿಯಾಗಿರುತ್ತಾನೋ ಅಂಥ ಎಲ್ಲ ರಾಶಿಚಕ್ರ ಚಿಹ್ನೆ ಉಳ್ಳವರು ಕಪ್ಪು ದಾರವನ್ನು ಧರಿಸಬಹುದು. ಆದರೆ ಕಪ್ಪು ದಾರವನ್ನು ಧರಿಸಲು ಕೆಲವು ನಿಯಮಗಳು ಇರುವಂಥದ್ದು. ಈ ನಿಯಮಗಳನ್ನು ಅನುಸರಿಸಿ ನೀವು ಕಪ್ಪು ದಾರವನ್ನು ಧರಿಸಿದರೆ ಅದು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಇಲ್ಲದಿದ್ದರೆ ಕಷ್ಟ, ಆಪತ್ತು, ತೊಂದರೆ ನಿಮ್ಮ ಜೀವನದಲ್ಲಿ ಹೆಚ್ಚಾಗಬಹುದು. ಯಾವುದೇ ನಮಗೆ ಆಗೋದಿಲ್ಲ ಅಂದರೆ ನಾವು ಅದನ್ನು ಮಾಡಲಿಕ್ಕೆ ಹೋಗಬಾರ್ದು. ಅದರ ಬಗ್ಗೆ ತಿಳ್ಕೊಂಡು ನಾವು ಮಾಡಿದರೆ ಒಳ್ಳೆಯದು. ಇದೆಲ್ಲ ಕಪ್ಪು ದಾರವನ್ನು ಧರಿಸುವುದು ಈಗೀಗ ಅವರು ಧರಿಸ್ತಾರೆ, ನಾವು ಧರಿಸಬೇಕು. ಅದರ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ನಾಲೆಜೇ ಇಲ್ಲ. ಅದರ ಬಗ್ಗೆ ನಾವು ಸಾಕಷ್ಟು ಕೆಲವೊಂದನ್ನು ನಾವು ಆದಷ್ಟು ಅದರ ಬಗ್ಗೆ ಮಾಹಿತಿ ತಿಳ್ಕೊಂಡು ಇದು ಧರಿಸಿದ್ರೆ ಉತ್ತಮ. ಇಲ್ಲಂದರೆ ನಮ್ಮ ಗ್ರಹಚಾರ ಕೆಟ್ಟಾಗ ಎಲ್ಲವೂ ಏನಾಗುತ್ತೆ, ತನ್ನಿಂತಾನೇ ಎಲ್ಲದ್ದು ಸಲ್ಲದು ಎಲ್ಲ ಬರುವಂಥದ್ದು. ಅದಕ್ಕೆ ಸ್ವಲ್ಪ ಜಾಗೃತರಾಗಿರಿ. ಕಪ್ಪು ದಾರ ಧರಿಸಲು ನಿಯಮಗಳು ಇದೆ. ಏನು ಅಂದರೆ, ಕಪ್ಪು ಬಣ್ಣವು ಶನಿದೇವರನ್ನು ಪ್ರತಿನಿಧಿಸುವಂಥದ್ದು ನಿಮಗೆ ಈಗಾಗಲೇ ಗೊತ್ತಿರುವಂಥದ್ದು, ಅವರಿಗೆ ಇಷ್ಟವಾದ ಕಲ್ಲರ್ ಅಂತಲೇ ಹೇಳಬಹುದು. ಆದ್ದರಿಂದ ಶನಿವಾರ ಕಪ್ಪು ದಾರವನ್ನು ಧರಿಸಲು ಅತ್ಯಂತ ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ಯಾರು ಧರಿಸಬಾರದು ಅವರು ಧರಿಸಬೇಡಿ, ದಯವಿಟ್ಟು ಧರಿಸಬೇಡಿ. ನಾನು ಈಗಾಗಲೇ ಹೇಳಿದ್ದೇನೆ ಯಾವ ರಾಶಿಯವರು ಅಂತ. ಧರಿಸುವವರು ಅದನ್ನು ಶನಿವಾರ ದಿನ ಧರಿಸಿದರೆ ಒಳ್ಳೆಯದು. ಜೊತೆಗೆ ನೀವು ಕಪ್ಪು ದಾರವನ್ನು ಕಟ್ಟುವ ಕೈಗೆ ಮೊದಲೇ ಬೇರೆ ಯಾವುದೇ ಬಣ್ಣದ ದಾರವನ್ನು ಕಟ್ಟಲಾಗಿಲ್ಲ ಎಂಬುದನ್ನು ನೆನಪಿನಲ್ಲಿ ಇಡುವುದು ಬಹಳ ಮುಖ್ಯ. ಅಂದರೆ ನೀವು ಯಾವ ಯಾವ ಕೈಗೆ ಕಪ್ಪು ದಾರವನ್ನು ಕಟ್ತೀರಿ ಆ ಕೈಗೆ ಯಾವುದೇ ಬೇರೆ ದಾರವನ್ನು ಕಟ್ಟಿರಬಾರದು, ಅದು ಮಾತ್ರ ಕಟ್ಟಿರ್ ಕಟ್ಟಬೇಕು ಅಷ್ಟೇ ಕಪ್ಪು ದಾರ. ನಿಮ್ಮ ಕೈಗೆ ಕಪ್ಪು ದಾರವನ್ನು ಕಟ್ಟುವುದರ ಹೊರತಾಗಿ ನೀವು ಅದನ್ನು ನಿಂಬೆಯೊಂದಿಗೆ ಮನೆಯ ಮುಖ್ಯ ಬಾಗಿಲಿಗೆ ಸಹ ನೇತು ಹಾಕಬಹುದು. ಅಂದರೆ ಕಪ್ಪು ದಾರದಲ್ಲಿ ನಿಂಬೆಹಣ್ಣನ್ನು, ಅಂದರೆ ಕಣ್ಣು ದೃಷ್ಟಿ ಏನಾದರೂ ಒಂದು ದುಷ್ಪರಿಣಾಮ ಏನಾದರೂ ಆಗೋದಿದ್ದರೆ ಅದು ನಿವಾರಣೆ ಆಗುತ್ತೆ ಈ ಥರ ಕಪ್ಪು ದಾರದಲ್ಲಿ ನಿಂಬೆಹಣ್ಣನ್ನು ಮುಖ್ಯ ದ್ವಾರಕ್ಕೆ ಕಟ್ಟಿದರೆ. ಹಾಗೆಯೇ ಇಲ್ಲಿ ಹೇಳಿದ ನಾನು ಏನು ಹೇಳಿದ್ದೇನೆ ಅದನ್ನು ಅನುಸರಿಸ್ಕೊಂಡು ಯಾರಿಗೆ ಧರಿಸಬಹುದು ಅಂಥವರು ಎಲ್ಲ ನಿಯಮಗಳನ್ನು ಪಾಲಿಸಿ ಧರಿಸಿದರೆ ಒಳ್ಳೆಯದು. ಮತ್ತು ಬೇರೆ ಯಾರು ಧರಿಸಬಾರ್ದು ಅಂತ ಹೇಳಿದ್ದೇನೆ ಅವರು ಖಂಡಿತವಾಗಲೂ ಅದನ್ನು ಗಮನದಲ್ಲಿಟ್ಟುಕೊಂಡು ಧರಿಸಬೇಡಿ. ಇಲ್ಲಾಂದರೆ ಬೇರೆ ಬೇರೆ ಒಂದು ಸಮಸ್ಯೆಗಳಿಗೆ ನಾವು ಕಾರಣ ಅದು ಕಾರಣವಾಗಬಹುದು. ಅದಕ್ಕಿಂತ ನಾವು ಕಟ್ಟದೇ ಇರುವುದು ಒಳ್ಳೆಯದಲ್ವ. ಹಾಗೆ ಇವಿಷ್ಟು ಈ ಒಂದು ಮ ಏನು ಕಪ್ಪು ದಾರದ ಬಗ್ಗೆ ಮಾಹಿತಿ. ಇಂಥ ಉಪಯುಕ್ತ ಮಾಹಿತಿಗಾಗಿ ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.